ಯೋಜನೆ ಈ ಕಾರ್ಯಕ್ರಮ ಮಾಡಬೇಕು ಎಂಬ ಒಂದು ವಿಚಾರ ಸಭೆಗಳನ್ನು ಕರೆದಿದ್ದೀವಿ. ಭೀಕರ ಬರಗಾಲ ಇದೆ, ಈ ವರ್ಷ ಮಾಡೋದು ಬೇಡ, ಮುಂದಿನ ವರ್ಷ ಮಳೆ ಬೆಳೆ ಸಮೃದ್ಧಿಯಾಗಿ ಬೆಳೆದು ಒಂದು ಅದ್ಧೂರಿಯಾದ ಕಾರ್ಯಕ್ರಮವನ್ನು ಮಾಡೋಣ ಎಂಬ ಒಂದು ವಿಚಾರವನ್ನು ಹೋದ ವರ್ಷ ಪ್ರಾರಂಭದಲ್ಲಿ ಅನೇಕ ಗಣ್ಯರು ಪ್ರಸ್ತಾಪ ಮಾಡಿರೋದ್ರಿಂದ ಆ ವರ್ಷ ಆ ಕಾರ್ಯಕ್ರಮವನ್ನು ಮುಂದೂಡಿ ಪುನಃ ಈ ವರ್ಷ ಪ್ರಾರಂಭ ಮಾಡಬೇಕು ಎಂಬ ಒಂದು ವಿಚಾರವನ್ನು ಇಟ್ಟುಕೊಂಡು ಇನ್ನೂ ಎರಡು ತಿಂಗಳು ಸಮಯ ಇದೆ. ಯಾವುದೇ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಮಾಡಬೇಕಾದರೆ ಒಂದು ಹೊಸತನ, ಹೊಸ ಬೆಳಕು, ಹೊಸ ವಿಚಾರ, ಹೊಸ ಚಿಂತನೆ, ಸಾಮಾಜಿಕ ಬದಲಾವಣೆ, ಇವೆಲ್ಲ ವಿಚಾರವನ್ನು ಒಳಗೊಂಡು ಕಾರ್ಯಕ್ರಮಗಳನ್ನು ರೂಪಿಸಬೇಕು ಎಂಬ ಒಂದು ಚಿಂತನೆ ಮಾಡಿ ಈ ಒಂದು ಕಾರ್ಯಕ್ರಮ ಮಾಡತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ನಾವು ನೀವೆಲ್ಲರೂ ತಯಾರಾಗಿದ್ದೀವಿ. ದಸರಾ ಉತ್ಸವ ಭಾಸ್ಕರ್ ಹೇಳಿದ್ರು, ಒಂಬತ್ತು ದಿನಗಳ ಕಾರ್ಯಕ್ರಮ ಮಾಡಬೇಕಾದ್ರೆ ಬಹಳಷ್ಟು ಶ್ರಮ ವಹಿಸಬೇಕಾಗುತ್ತೆ ಎಂಬ ಒಂದು ವಿಚಾರ. ಮತ್ತು ಅನೇಕ ಗಣ್ಯರು ತಮ್ಮ ಸಲಹೆ ಸೂಚನೆಗಳನ್ನು ಯಾವ ರೀತಿ ಒಂಬತ್ತು ದಿನಗಳ ಕಾಲ ಈ ಉತ್ಸವವನ್ನು ಆಚರಣೆ ಮಾಡಬೇಕು ಎಂಬ ಒಂದು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದೀರಿ. ಅವೆಲ್ಲ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಒಂದು ಸ್ವಾಗತ ಸಮಿತಿಯನ್ನು ಮಾಡಿ ಆ ಸ್ವಾಗತ ಸಮಿತಿಯಲ್ಲಿ ಎಲ್ಲ ಪಕ್ಷದ ಮುಖಂಡರುಗಳು, ವಿವಿಧ ಧರ್ಮಗಳ ಅಧ್ಯಕ್ಷರುಗಳು ಮತ್ತು ಸಂಘಟನೆಗಳನ್ನು ಸೇರಿಸಿಕೊಂಡು ಸ್ವಾಗತ ಸಮಿತಿಯನ್ನು ಮಾಡುವುದರ ಜೊತೆಗೆ ಉಳಿದಿರ್ತಕ್ಕಂಥ ಉಪ ಸಮಿತಿಗಳನ್ನು ಕೂಡ ಬಹಳಷ್ಟು ಮಾಡಬೇಕಾದಂಥ ಅವಶ್ಯಕತೆ ಕೂಡ ಇದೆ. ಯಾವುದೇ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಮಾಡಬೇಕಾದ್ರೆ ಸಿಂಧನೂರಿನ ಜನತೆಯ ಸಹಾಯ ಸಹಕಾರ ಇರಲಾರ್ದೆ ಏನು ಮಾಡೋಕ್ಕಾಗಲ್ಲ. ಹೇಳಿದ್ರೆ ಬಹಳ ಶ್ರಮ ಪಡಬೇಕು ಎಂಬ ನನಗೆ ಅನಿಸ್ತಾ ಇದೆ, ನಮ್ಮ ಸಿಂಧನೂರು ತಾಲೂಕಿನಲ್ಲಿ ಇಂಥ ಕಾರ್ಯಕ್ರಮ ಮಾಡೋದಕ್ಕೊಂದು ತಂಡಗಳೇ ಇದಾವೆ. ಅವರೆಲ್ಲರ ಸಹಾಯ ಸಹಕಾರ ಪಡ್ಕೊಂಡು ಮಾಡ್ತೀವಿ ಎಂಬ ವಿಚಾರವನ್ನು ಇಟ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ನಾವು ಒಬ್ಬರೇ ಮಾಡ್ತಾ ಇಲ್ಲ, ಇದನ್ನು ಎಲ್ಲರ ಸಹಾಯ ಸಹಕಾರದೊಂದಿಗೆ ಇವತ್ತು ದಸರಾ ಮಹೋತ್ಸವ ಸ್ವಾಗತ ಸಮಿತಿ ರಚನೆ ಮಾಡ್ತಕ್ಕಂಥದ್ದು, ಉಪ ಸಮಿತಿಗಳನ್ನು ರಚನೆ ಮಾಡ್ತಕ್ಕಂಥದ್ದು, ಇನ್ನೊಂದು ವಾರದಲ್ಲಿ ಅದಕ್ಕೊಂದು ಚಾಲನೆಯನ್ನು ಕೊಟ್ಟು ಆ ಸಮಿತಿಗಳ ಮುಖಾಂತರ ಒಂದು ಅಂದಾಜು ಪಟ್ಟಿಯನ್ನು ತಯಾರು ಮಾಡಿಸಿ ಯಾವ ರೀತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕು ಎಂಬ ಚಿಂತನೆಯನ್ನು ನಾವು ನೀವೆಲ್ಲರೂ ಮಾಡೋಣ ಎಂಬ ಮಾತನ್ನು ಹೇಳುವುದರ ಜೊತೆಗೆ ಇವತ್ತು ಬಹಳ ಅದ್ಧೂರಿಯಾಗಿ ಮಾಡಬೇಕು. ರಾಜ್ಯ ಸರ್ಕಾರದಿಂದ ಈಗಾಗಲೇ ಮುಖ್ಯಮಂತ್ರಿಗಳ ಜೊತೆಗೆ, ಉಪಮುಖ್ಯಮಂತ್ರಿಗಳ ಜೊತೆಗೆ ಮತ್ತು ಸಂಬಂಧಪಟ್ಟ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರ ಜೊತೆಗೆ, ನಗರಾಭಿವೃದ್ಧಿ ಸಚಿವರ ಜೊತೆಗೆ, ಪಂಚಾಯತ್ ರಾಜ್ ಸಚಿವರ ಜೊತೆಗೆ ಮತ್ತು A P M C market yard ಸಚಿವರ ಜೊತೆಗೆ ಚರ್ಚೆ ಮಾಡಿ ಇದರ ಸಾಧಕದ ಬಾಧಕದ ಬಗ್ಗೆ ರಾಜ್ಯ ಮಟ್ಟದಲ್ಲಿ ಚರ್ಚೆ ಮಾಡಲಾಗಿದೆ. ಇದಕ್ಕೆ ಬೇಕಾಗ್ತಕ್ಕಂಥ ಪೂರಕವಾಗಿರ್ತಕ್ಕಂಥ ಕೆಲವು ನಿರ್ಧಾರ ನಿರ್ಣಯಗಳನ್ನು ಕೂಡ ರಾಜ್ಯ ಮಟ್ಟದಲ್ಲಿ ಸಂಬಂಧಪಟ್ಟ ಸಚಿವರ ಜೊತೆ ಕೂಡ ಚರ್ಚೆ ಮಾಡಿದ್ದೆ. ಯಾವುದೇ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮ ಈ ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿ ಆಗಬೇಕಾದ್ರೆ ಮೊದಲು ಆರ್ಥಿಕ ಪರಿಸ್ಥಿತಿ, ಸಂಪನ್ಮೂಲ ಕ್ರೋಢೀಕರಣ ಬಹಳ ಮುಖ್ಯ. ಇದರ ವಿಚಾರದಲ್ಲಿ ಸಿಂಧನೂರು ಪಟ್ಟಣವನ್ನ ದೀಪಾಲಂಕಾರದ ದೀಪಾಲಂಕಾರದ ಮೂಲಕ ಮತ್ತು ವಿವಿಧ ತರಳಿ ತೋರಣಗಳ ಮೂಲಕ ಸ್ವಚ್ಛವಾಗಿ ಮಾಡಿ ಆ ಒಂಬತ್ತು ದಿನಗಳ ಪಾಲ ಕಾಲ ಒಳ್ಳೆ ವಿಜೃಂಭಣೆಯಿಂದ ಅಲಂಕಾರ ಮಾಡಬೇಕು ಎಂಬ ಒಂದು ವಿಚಾರದಲ್ಲಿ ಸುಮಾರು ಕೆ ಕೆ ಆರ್ ಡಿ ಬಿಯಿಂದ ಮೂರು ಕೋಟಿ ಅಂದಾಜು ಅನುದಾನವನ್ನು ಕೂಡ ಇವತ್ತು ಬಿಡುಗಡೆ ಮಾಡತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನ ಸಾಗಿದೆ.
ಹತ್ತು ನಿಮಿಷ ಬಂದೆ. ಹೌದು, ಹತ್ತು ನಿಮಿಷ ಬಂದೆ ಬಂದೆ.
ಇಡೀ ಸಂಪೂರ್ಣವಾಗಿ ಸಿಂಧನೂರು ಪಟ್ಟಣವನ್ನ ಮೈಸೂರು ದಸರಾದಲ್ಲಿ ಯಾವ ರೀತಿ ಅಲಂಕಾರ ಮಾಡ್ತಾರೆ, ದೀಪಗಳಿಂದ, ವರ್ಣರಂಜಿತವಾಗಿರ್ತಕ್ಕಂಥ ದೀಪಗಳಿಂದ ಯಾವ ರೀತಿ ಅಲಂಕಾರ ಮಾಡ್ತಾರೆ, ಎಲ್ಲ ಕಚೇರಿಗಳಿಗೆ, ರಸ್ತೆಗಳಿಗೆ ಮತ್ತು ಎಲ್ಲೆಲ್ಲಿ ಸರ್ಕಲ್ಗಳಿದ್ದಾವೆ ಅಲ್ಲೆಲ್ಲಿ ಹಾಕಿರ್ತಕ್ಕಂಥ ಗಣ್ಯರ ಮೂರ್ತಿಗಳಿಗೆ ಅವೆಲ್ಲಕ್ಕೂ ಕೂಡ ದೀಪ ಅಲಂಕಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮತ್ತು ಬೇರೆ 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 ಆಧುನೀಕರಣದೊಂದಿಗೆ ಯಾವ ರೀತಿ ಅಲಂಕಾರ ಮಾಡಬೇಕು ಎಂಬ ಚಿಂತನೆ ಮಾಡಿ ಒಂದು ಮೂರು ಕೋಟಿ ರೂಪಾಯಿ ಅಂದಾಜು ಒಂದು ಆಕ್ಷನ್ ಪ್ಲಾನ್ ಮಾಡಿ ಈಗಾಗಲೇ ಅದರ ಐವತ್ತು ಲಕ್ಷ ರೂಪಾಯಿ ಹಣ ಒಂದು ಎಸ್ಟಿಮೇಟ್ ಕರೆದು ಟೆಂಡರ್ ಕರೆದು ಬಿಡುಗಡೆ ಮಾಡಿಸಿದ್ದೇವೆ. ಇನ್ನೂ ಎರಡು ಎರಡೂವರೆ ಕೋಟಿ ರೂಪಾಯಿ ಅಂದಾಜು ಬಿಡುಗಡೆ ಮಾಡತಕ್ಕಂಥ ನಿಟ್ಟಿನಲ್ಲಿ ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ ಆ ಕೆಲಸ ಮಾಡ್ತೇವೆ. ಇದರ ಜೊತೆಗೆ ಕಲಾ ತಂಡಗಳು ಕೊನೆಯ ದಿವಸ ಪ್ರಾರಂಭದಲ್ಲಿ ಯಾವ ರೀತಿ ಕಲಾ ತಂಡಗಳನ್ನು ನಾವು ಬರಮಾಡಿಕೊಳ್ಬೇಕು, ಯಾವ ತಂಡಗಳಿಗೆ ಆದ್ಯತೆಯನ್ನು ಕೊಡಬೇಕು ಎಂಬುದು ಚಿಂತನೆ ಮಾಡಿ ದೇವೇಂದ್ರ ಗೌಡರು ನಾನು ಬೆಂಗಳೂರಿನಲ್ಲಿ ಬಂದ ಸಂದರ್ಭದಲ್ಲಿ ಸಂಬಂಧಪಟ್ಟ ಮಂತ್ರಿಗಳಿಗೆ ಮತ್ತು ನಿರ್ದೇಶಕರಿಗೆ ಭೇಟಿಯಾಗಿ ಪತ್ರ ಕೊಟ್ಟು ರಾಜ್ಯ ಮಟ್ಟದ ಕಲಾ ತಂಡಗಳನ್ನು ಮೆರವಣಿಗೆಗಳಲ್ಲಿ ಪಾಲ್ಗೊಳ್ಳೋದಕ್ಕೆ ಕೂಡ ಇದರ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಕೊನೆಯ ದಿವಸ ಈಗಾಗಲೇ ಕೆಲವು ಸಲಹೆಗಳನ್ನು ಕೊಟ್ಟಿದ್ದೆ. ಅಂಬಾದೇವಿಯ ಒಂದು ಅಂಬಾರಿ ಉತ್ಸವ ಅವತ್ತು ಪ್ರಾರಂಭ ಆಗುವ ಕೊನೆಯ ದಿವಸ ಎಂಬ ವಿಚಾರದಲ್ಲಿ ಇಲ್ಲೇ ಪಕ್ಕದಲ್ಲಿ ಅರಣ್ಯ ಇಲಾಖೆಯ ಮಂತ್ರಿಗಳಿಗೆ ಮತ್ತು ಜಿಲ್ಲಾ ಡಿ ಎಫ್ ಒ ಅರಣ್ಯ ಅಧಿಕಾರಿಗಳಿಗೆ ಈಗಾಗಲೇ ಪತ್ರವನ್ನು ಕೊಟ್ಟು ಒಂದು ಆನೆಯನ್ನು ತರಬೇತಿ ಹೊಂದಿರತಕ್ಕಂಥ ಒಂದು ಒಂದು ತರಬೇತಿ ಹೊಂದಿರತಕ್ಕಂಥ ಒಂದು ಆನೆಯನ್ನ ಮೆರವಣಿಗೆಯಲ್ಲಿ ಒದಗಿಸಬೇಕು ಎಂಬ ಒಂದು ವಿಚಾರದಲ್ಲಿ ಈಗಾಗಲೇ ಪ್ರಸ್ತಾಪ ಮಾಡಿ ಸಂಬಂಧಪಟ್ಟ ಮಂತ್ರಿಗಳಿಗೂ ಕೂಡ ಒಂದು ಪತ್ರವನ್ನು ಕೊಟ್ಟು ಅದರ ಬಗ್ಗೆ ಕೂಡ ಒಂದು ವ್ಯವಸ್ಥೆಯನ್ನ ಪಕ್ಕದಲ್ಲೇ ಒಂದಿದೆ ನಮ್ಮ ರಾಯಚೂರು ಗ್ರಾಮೀಣ ಪ್ರದೇಶದಲ್ಲಿ ಬಿಚ್ಚಾಲಿ ಮಠದಲ್ಲಿ ಒಂದು ಆನೆ ತರಬೇತಿ ಹೊಂದಿರತಕ್ಕಂಥ ಆನೆ ಕೂಡ ಇದೆ ಆ ಮಠಕ್ಕೆ, ಅದು ಕೂಡ ತರಬೇತಿ ಹೊಂದಿರ್ತಕ್ಕ ಅದನ್ನಾದರೂ ಒದಗಿಸ್ರಿ, ಇಲ್ಲ ಇಲಾಖೆ ಮುಖಾಂತರ ಅದು ಕೂಡ ಒಂದು ಒದಗಿಸಬೇಕು ಎಂಬ ಒಂದು ವಿಚಾರದಲ್ಲಿ ಇವೆಲ್ಲ ಕೆಲಸಗಳು ಕಾರ್ಯಗಳು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕ್ರಮ ಒಂದು ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮತ್ತು ಇಬ್ಬರು ಪೂಜ್ಯರು ಒಂದು ಗವಿಸಿದ್ದೇಶ್ವರ ಮಠದ ಸ್ವಾಮಿಗಳಿಗೂ ಕೂಡ ಹೋಗಿ ಭಿನ್ನವನ್ನು ಕೊಟ್ಟು ಈ ಒಂಬತ್ತು ದಿನಗಳಲ್ಲಿ ಒಂದು ದಿವಸ ತಾವು ಆಗಮಿಸಬೇಕು ಎಂಬ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೇವೆ. ಇನ್ನು ರೈತರ ವಿಚಾರ ಕನೇರಿ ಮಠದ ನಮ್ಮ ಕೊಲ್ಲಾಪುರ ಕೊಲ್ಲಾಪುರ ಹತ್ರ ಕನೇರಿ ಮಠ ಇದೆ. ಬಹಳ ಯೋಗ್ಯವಾನರು ಸ್ವಸಹಾಯ ಈ ವ್ಯವಸಾಯದಲ್ಲಿ ಬರ್ತಕ್ಕಂಥ ಮತ್ತು ಆ ಆರೋಗ್ಯ ಸಂಬಂಧಪಟ್ಟಿರ್ತಕ್ಕಂಥ ಆಯುರ್ವೇದಿಕ ಔಷಧಿಗಳು ತಯಾರು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಬಹಳ ಎತ್ತಿದ ಕೈಯ ಮಠ. ಅವರಿಗೂ ಕೂಡ ಒಂದು ದಿವಸ ಬರಬೇಕು ಎಂಬ ಒಂದು ಪ್ರಸ್ತಾವವನ್ನು ಕೂಡ ಈಗಾಗಲೇ ಸಂಬಂಧಪಟ್ಟ ಆ ಮಠಾಧೀಶ್ವರನ ಭೇಟಿಯಾಗಿ ಅದನ್ನು ಮಾಡಬೇಕು ಎಂಬ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದೇವೆ. ಮತ್ತು ನಮ್ಮ ಮಹಿಳೆಯರಿಗಾಗಿ ನಮ್ಮ ನಾರಾಯಣ ಮೂರ್ತಿಯವರ ಧರ್ಮಪತ್ನಿಯಾದಂಥ ಸುಧಾಮೂರ್ತಿಯವರನ್ನು ಕೂಡ ಕರೆಸಬೇಕು ಎಂಬ ಒಂದು ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಇನ್ನೂ ಒಂಬತ್ತು ದಿನಗಳ ಕಾಲ ಯಾರ್ಯಾರ ಯಾರ್ಯಾರ ಗಣ್ಯರನ್ನ ಕರೆಸಬೇಕು ಮತ್ತು ಯಾವ ಪಕ್ಷದ ಮುಖಂಡರನ್ನು ಕರೆಸಬೇಕು ಮತ್ತು ಸಾಹಿತಿಗಳನ್ನು ಯಾರನ್ನು ಕರೆಸಬೇಕು ಎಂಬುದನ್ನು ಕೂಡ ಚರ್ಚೆ ಮಾಡಿ ಚಿಂತನೆ ಮಾಡಿ ಅದಕ್ಕೊಂದು ಹೊಸ ರೂಪವನ್ನು ಕೊಡ್ತಕ್ಕಂಥ ಪ್ರಯತ್ನ ನಾವೆಲ್ಲರೂ ಸೇರಿ ತಂಡದವರು ಸೇರಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನಗಳನ್ನು ಮಾಡ್ತೀವಿ ಎಂಬ ಒಂದು ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳುವುದರ ಜೊತೆಗೆ ಇವತ್ತು ಪ್ರಮುಖವಾಗಿ ಇದು ಒಬ್ಬರು ಮಾಡೋಂಥ ಕೆಲಸ ಅಲ್ಲ, ಎಲ್ಲ ಸಂಘ ಸಂಸ್ಥೆಗಳು, ಸಮಾಜದ ಎಲ್ಲ ಸಮಾಜದ ಅಧ್ಯಕ್ಷರುಗಳು, ಎಲ್ಲ ಪಕ್ಷದ ಮುಖಂಡರುಗಳು ಮತ್ತು ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು, ಅಧ್ಯಕ್ಷರು ಮತ್ತು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿ ವೃಂದದವರು, ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು, ರಾಜಕಾರಣಿಗಳು, ಸಾರ್ವಜನಿಕರು ಸೇರಿ ಈ ಒಂದು ಹಬ್ಬವನ್ನು ಅದ್ಧೂರಿಯಾಗಿ ಮಾಡತಕ್ಕಂಥ ನಿಟ್ಟಿನಲ್ಲಿ ವ್ಯಾಪಾರಿ ವ್ಯಾಪಾರಿ ಬಂಧುಗಳು, ಎಲ್ಲ ರಂಗದಲ್ಲಿರ್ತಕ್ಕಂಥ ವ್ಯಾಪಾರಿ ಬಂಧುಗಳು, ಕೆಲವೇ ಕೆಲವು ಜನ ಬಂದಿದ್ದಾರೆ, ಗಂಜು ವರ್ತಕರು ಬಂದಿದ್ದಾರೆ, ಇನ್ನು ಗೊಬ್ಬರದ ಅಂಗಡಿಯವರು ಬಂದಿಲ್ಲ, ಬೇರೆ ಬೇರೆ ಇನ್ನೊಂದು ಸಭೆಯನ್ನು ಎಲ್ಲರನ್ನ ಕರೆದು ಕುಂತ್ಕೊಂಡು ಚರ್ಚೆ ಮಾಡಿ ಇದಕ್ಕೆ ಬೇಕಾಗ್ತಕ್ಕಂಥ ಪೂರಕವಾಗಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಅವರು ಸಹಾಯ ಸಹಕಾರ ಪಡ್ಕೊಂಡು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನವನ್ನು ನಾವೆಲ್ಲರೂ ಮಾಡೋಣ. ಯಾಕೆ ಮಾಡಕತ್ತೀವಿ ಅಂದ್ರೆ, ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಸಿಂಧನೂರು ತಾಲೂಕು ಇಡೀ ಇಡೀ ದೇಶದಲ್ಲಿ ಮತ್ತು ರಾಷ್ಟ್ರದಲ್ಲಿ ಒಂದು ಹೆಸರು ಮಾಡಿರ್ತಕ್ಕಂಥ ತಾಲೂಕಾಗಿದೆ. ನೀವು ಗೂಗಲಲ್ಲಿ ತೆಗೆದು ನೋಡ್ರಿ, ಪ್ರಥಮ ಸ್ಥಾನದಲ್ಲಿದೆ ನಮ್ಮ ಸಿಂಧನೂರು ತಾಲೂಕಾಗಿದೆ. ಸಂಪನ್ಮೂಲ ಅಭಿವೃದ್ಧಿ ವಿಚಾರದಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಈಗ ಈಗ ಇದು ಒಂದೇ ರಂಗದಲ್ಲಿ ಬರಬಾರ್ದು. ಇವತ್ತು ಕೃಷಿಯಲ್ಲಿ, ಸಂಪನ್ಮೂಲದಲ್ಲಿ ಮತ್ತು ಇತ್ತೀಚಿನ ದಿನಗಳಲ್ಲಿ ಹತ್ತು ವರ್ಷಗಳಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ಬಹಳಷ್ಟು ವಿದ್ಯಾಸಂಸ್ಥೆಗಳು, ಒಳ್ಳೊಳ್ಳೆ ಸಂಸ್ಥೆಗಳು ಹುಟ್ಟಿ ಗುಣಮಟ್ಟದ ಶಿಕ್ಷಣವನ್ನು ಕೊಟ್ಟು, ತರಬೇತಿಯನ್ನು ಕೊಟ್ಟು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆದ ಉಪಯೋಗ ಇಡೀ ಗುಲ್ಬರ್ಗಾ ಡಿವಿಷನ್ನಲ್ಲಿ ನಮ್ಮ ಸಿಂಧನೂರು ತಾಲೂಕು ಮೊದಲನೇ ಸ್ಥಾನದಲ್ಲಿದೆ. ಒಂದೊಂದು ವರ್ಷ ಒಂದೊಂದು ನೋಟಿಫಿಕೇಶನ್ ಆದರೂ ಎಲ್ಲ ಹುದ್ದೆಗಳಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಹಿಡಿದು ಜವಾನ್ರವರೆಗೂ ಎಲ್ಲ ಹುದ್ದೆಗಳಲ್ಲಿ ನಮ್ಮ ಸಿಂಧನೂರು ತಾಲೂಕಿನ ಗ್ರಾಮೀಣ ಪ್ರದೇಶ, ಪಟ್ಟಣಗಳಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಮುಂದೆ ಬಂದು ಉನ್ನತ ಸ್ಥಾನದಲ್ಲಿ ನೌಕರಿಯನ್ನು ಪಡೆದಿದ್ದಾರೆ. ಈ ಇದು ನಮ್ಮ ಭಾಗದ ಒಂದು ಹೊಸ ಬದಲಾವಣೆ, ಒಂದು ಶೈಕ್ಷಣಿಕ ಒಂದು ಅಕ್ಷರ ಜ್ಞಾನದ ಕ್ರಾಂತಿ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಹಸಿರು ಕ್ರಾಂತಿ ಆಗಿದೆ, ಅಕ್ಷರ ಜ್ಞಾನದ ಕ್ರಾಂತಿ ಆಗ್ತಾ ಇದೆ ಮತ್ತು ಸಂಪನ್ಮೂಲ ಅಭಿವೃದ್ಧಿ. ಈಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಸಾಮಾಜಿಕ ಬದಲಾವಣೆ, ಸಮಾಜದಲ್ಲಿರ್ತಕ್ಕಂಥ ಕೆಲವು ಮೂಢನಂಬಿಕೆಗಳ ಬಗ್ಗೆ, ಸಮಾಜದಲ್ಲಿ ಬದಲಾವಣೆಗಳ ಬಗ್ಗೆ, ಸಾಂಸ್ಕೃತಿಕ, ಕಲೆ, ಸಾಹಿತ್ಯ, ಕ್ರೀಡೆ ಇವೆಲ್ಲ ಲೋಕಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡು ಪ್ರತಿಭೆಗಳನ್ನು ಹೊರಗೆ ತಂದು ಸಿಂಧನೂರು ತಾಲೂಕಿನ ಕೀರ್ತಿಯನ್ನ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಮಾಡ್ತಕ್ಕಂಥ ಒಂದು ದಸರಾ ಮಹೋತ್ಸವ ಇದಾಗಬೇಕು. ಇದಾಗಬೇಕಾದ್ರೆ ಪ್ರತಿಯೊಬ್ಬರು, ಪ್ರತಿಯೊಬ್ಬ ಸಿಂಧನೂರು ಪಟ್ಟಣ ಮತ್ತು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ಜನರ ಸಹಾಯ ಸಹಕಾರದೊಂದಿಗೆ ಮಾಡಕ್ ಸಾಧ್ಯತೆ ಆಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಈ ಒಂದೂವರೆ ತಿಂಗಳ ಅವಧಿಯಲ್ಲಿ ಇದಕ್ಕೆ ಏನೇನು ಪೂರಕವಾಗಿ ಮಾಡ್ತಕ್ಕಂಥ ಚಾಲನೆಯನ್ನು ಕೊಡಬೇಕು, ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾನು ಒಬ್ಬ ಶಾಸಕನಾಗಿ ಮತ್ತು ಎಲ್ಲ ಪಕ್ಷದ ಹಿರಿಯರ ಮುಖಂಡರ ಸಹಾಯ ಸಹಕಾರವನ್ನು ಪಡೆದುಕೊಂಡು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳುವುದರ ಜೊತೆಗೆ ಪೂರಕವಾಗಿ ಮುಂದಿನ ದಿನಗಳಲ್ಲಿ ಈ ವಾರದಲ್ಲಿ ಉಪಸಮಿತಿಗಳು ಮತ್ತು ಸ್ವಾಗತ ಸಮಿತಿಯನ್ನು ರಚನೆ ಮಾಡಿ ಅದರದ್ದೊಂದು ಸಭೆ ಕರೆದು ಆ ಸಮಿತಿಯಲ್ಲಿ ಇವೆಲ್ಲ ವಿಷಯಗಳು ಏನು ಎರಡು ಮೂರು ಸಮಿತಿಯಲ್ಲಿ ಚರ್ಚೆ ಆಗಿದ್ದಾವೆ ಅವೆಲ್ಲ ವಿಷಯಗಳು ಚರ್ಚೆ ಮಾಡಿ ಜವಾಬ್ದಾರಿಯನ್ನ ಆ ಉಪಸಮಿತಿಗೆ, ಸ್ವಾಗತ ಸಮಿತಿಗೆ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಒಂಬತ್ತು ದಿನಗಳ ಕಾರ್ಯಕ್ರಮ ಮಾಡಬೇಕು. ಒಂದೇ ಜಾಗದಲ್ಲಿ ಒಂಬತ್ತು ದಿನಗಳ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ. ಒಂದು ನಾಲ್ಕೈದು ಪ್ಲೇಸ್ಗಳು, ಒಂದು ಆರ್ ಜಿ ಎಂ ಶಾಲೆ, ಎರಡನೇದು ತಹಸೀಲ್ ಕಚೇರಿ, ಮೂರನೇದು ಸ್ತ್ರೀ ಶಕ್ತಿ ಒಕ್ಕೂಟ, ನಾಲ್ಕನೇದು ರಂಗಮಂದಿರ. ಇವು ನಾಲ್ಕು.